Piriyapattana ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯಿತಿಯ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಬುಧವಾರ ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ಗೀತಾ ಹಾಗೂ ಜೆಡಿಎಸ್ ಬೆಂಬಲಿತ ಸಿಂಧು ಇಬ್ಬರು ನಾಮಪತ್ರ ಸಲ್ಲಿಸಿದ್ದರು. ಕಾಂಗ್ರೆಸ್ ಬೆಂಬಲಿತ ಗೀತಾ ಅವರು 14 ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ ಪ್ರತಿಸ್ಪರ್ಧಿ ಸಿಂಧು ಅವರು 8 ಮತಗಳನ್ನು ಪಡೆದು ಪರಾಭವಗೊಂಡರು. 2 ಮತಗಳು ತಿರಸ್ಕೃತಗೊಂಡವು. ಇನ್ನು ಗೀತಾ ಅವರು ಅಧ್ಯಕ್ಷರಾಗಿ ಘೋಷಣೆಯಾಗುತ್ತಿದ್ದಂತೆ ಗ್ರಾಮ ಪಂಚಾಯಿತಿ ಮುಂಭಾಗ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ತಾಲೂಕು ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅವರು ನೂತನ ಅಧ್ಯಕ್ಷೆ ಗೀತಾ ಅವರನ್ನ ಅಭಿನಂದಿಸಿ ಮಾತನಾಡಿ, ಕಳೆದ ಬಾರಿ ಕೊಪ್ಪ ಗ್ರಾಮ ಪಂಚಾಯತ್ ಕಾಂಗ್ರೆಸ್ ಪಂಚಾಯತ್ ಆಗಬೇಕಿತ್ತು, ಆದರೆ ಅವಕಾಶ ಕೈತಪ್ಪಿತ್ತು. ಆದರೆ ಈ ಬಾರಿ ನಮ್ಮ ಪಕ್ಷದ ಮುಖಂಡರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಒಗ್ಗಟ್ಟಿನಿಂದ ಕೆಲಸ ಮಾಡಿದ ಪ್ರಯತ್ನದಿಂದ ಪಂಚಾಯತ್ನಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿದಿದೆ. ಮುಂದೆ ಗ್ರಾಮ ಪಂಚಾಯತ್ ಅಭಿವೃದ್ಧಿಗೆ ಪಶು ಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್ ಅವರಿಂದ ಹೆಚ್ಚಿನ ಅನುದಾನ ಕೊಡಿಸುವುದಾಗಿ ಭರವಸೆ ನೀಡಿದರು. ನೂತನ ಅಧ್ಯಕ್ಷೆ ಗೀತಾ ಅವರು ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಪಶು ಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಕುಡಿಯುವ ನೀರು, ಸ್ವಚ್ಛತೆ ಹಾಗೂ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ನೀಡಲಾಗುವುದು. ಸರ್ಕಾರ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ದೊರೆಯುವ ಸವಲತ್ತುಗಳನ್ನು ಜನರಿಗೆ ಪ್ರಾಮಾಣಿಕವಾಗಿ ತಲುಪಿಸುವ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು. ಇನ್ನು ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಎಂಆರ್ ವೆಂಕಟೇಶ್ ಚುನಾವಣೆ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು.
ಮತ್ತೆ ಶೀಲಾ ಅವರಿಂದ ತೆರವಾಗಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ನಡೆದ ಚುನಾವಣೆಯಲ್ಲಿ ಇಬ್ಬರು ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಿದ್ರು. ಅದು ಶ್ರೀಮತಿ ಗೀತಾ ಮತ್ತು ಶ್ರೀಮತಿ ಸಿಂಧು ಅವರು. ಒಟ್ಟು 24 ಸದಸ್ಯ ಬಲ ಇರ್ತಕ್ಕಂಥ ಈ ಒಂದು ಪಂಚಾಯತಿನಲ್ಲಿ ಸುಮಾರು 14 ಮತಗಳನ್ನ ಶ್ರೀಮತಿ ಗೀತಾ ಅವರು ಪಡೆದುಕೊಂಡಿದ್ದಾರೆ. 8 ಸಂಖ್ಯೆ ಮತಗಳನ್ನ ಶ್ರೀಮತಿ ಸಿಂಧು ಅವರು ಪಡ್ಕೊಂಡಿದ್ದಾರೆ. 2 ಕುಲಗೆಟ್ಟ ಮತಗಳಾಗಿದೆ. ಹಾಗಾಗಿ 14 ಸಂಖ್ಯೆ ಹೆಚ್ಚಿನ ಮತಗಳನ್ನ ಪಡೆದಂತ ಶ್ರೀಮತಿ ಗೀತಾ ಅವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಇದ್ದಾರೆ ಅಂತ ಈ ಮೂಲಕ ನಾನು ಘೋಷಣೆ ಮಾಡ್ತೇನೆ.
ಬೇಕಾಗಿತ್ತು. ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಿಂದ ಕಳೆದ ಬಾರಿ ಮಿಸ್ ಆಗಿತ್ತು. ಬಟ್ ಈ ಸಲ ನಮ್ಮ ಎಲ್ಲ ಸದಸ್ಯರುಗಳು ಕೂಡ ಒಗ್ಗಟ್ಟಾಗಿ ಮಾಡಿ ಕಾಂಗ್ರೆಸ್ ಪಂಚಾಯತಿ ಆಗಲೇಬೇಕು ಅಂತ ತೀರ್ಮಾನ ಮಾಡಿ ಬಹಳ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಈ ಕಾರ್ಯನ ನಿರ್ವಹಿಸಿದ್ದಾರೆ. ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ನಮ್ಮ ಪಂಚಾಯತಿ ಸದಸ್ಯರುಗಳು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಒಂದೊಂದು ದಿನಗಳಲ್ಲಿ ನಮ್ಮ ಗೀತಾರವರು ಇನ್ನು ಕೇವಲ ಇನ್ನು ಒಂದು ವರ್ಷ ಅವಧಿ ಬಾಕಿ ಇದೆ. ಒಳ್ಳೆ ಕೆಲಸಗಳನ್ನ ಈ ಪಂಚಾಯತ್ನಲ್ಲಿ ಮಾಡಲಿ. ಅದಕ್ಕೆ ನಮ್ಮಿಂದ ಏನು ಸಹಕಾರ ಬೇಕು ಅದನ್ನು ನಾವು ಖಂಡಿತವಾಗ್ಲೂ ನಾವು ನಮ್ಮ ತಂದೆಯವ್ರ ಕಡೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ.
ಕೊಪ್ಪ ಪಂಚಾಯಿತಿಯಲ್ಲಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳಿಗೆ ಮತ್ತೆ ನಮ್ಮ ನಿತಿನ್ ಅವ್ರಿಗೆ ಮತ್ತೆ ವೆಂಕಟೇಶ್ ಅವ್ರಿಗೆ ಎಲ್ರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಕಳಸರಿನೇ ಬರ್ಬೇಕಾಗಿತ್ತು, ಏನೋ ಅಡೆತಡೆಯಿಂದ ಸ್ವಲ್ಪ ಇದಾಯ್ತು. ಅದರಿಂದ ಈ ಸರಿ ಎಲ್ಲ ನನ್ನನ್ನ ಕೈ ಹಿಡಿದು ನನ್ಗೊಂದು ದಾರಿ ತೋರಿಸಿದ್ದಾರೆ. ಅದನ್ನ ನಾನು ಯಾವಾಗ್ಲೂ ಕೃತಜ್ಞತೆಯಿಂದ ನನ್ನ ಪಂಚಾಯತಿಗೆ ಯಾವುದೇ ಲೋಪದೋಷ.
ನಿತಿನ್ ವೆಂಕಟೇಶ್ಗೆ, ವೆಂಕಟೇಶ್ಗೆ, ಸಿದ್ದರಾಮಯ್ಯಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ.